ಫಸ್ಟ್ ನಮ್ದು ಸಾಂಗು ಪ್ರಮೋಷನ್ ಸ್ಟಾರ್ಟ್ ಆದಾಗ ನಂಜೇಗೌಡ ಸರ್ ನಮ್ದು ಸಾಂಗ್ ನ ಮಾಸ್ತಿನಲ್ಲಿ ರಿಲೀಸ್ ಮಾಡಿದ್ರು. ಈಗ ನಾನು ಹುಟ್ಟಿ ಬೆಳೆದಿರುವ ಮಾಲೂರು, ಮಾಲೂರ್ನಲ್ಲೇ ನನ್ನ ಟ್ರೈಲರ್ನೆಲ್ಲ ತೋರಿಸಿ ಈಗ ಫೆಬ್ರವರಿ 20ಕ್ಕೆ ನಮ್ಮ ಫಿಲಮ್ ಅಲ್ಲ ರಿಲೀಸ್ ಇದೆ. ಸೊ ಅದ್ರ ಪ್ರಮೋಷನ್ಗೆ ಇಲ್ಲಿ ಮಾಲೂರಿಗೆ ಬಂದಿರೋದು ನಂಗೆ ತುಂಬಾ ಖುಷಿ ಆಗ್ತಿದೆ. ಇವತ್ತು ನಾನು ಇಲ್ಲಿ ಆಲ್ಫಾ ಸಿನಿಮಾದ ಹೀರೋ ಆಗಿ ಬಂದಿಲ್ಲ, ಈ ಮಾಲೂರಿನ ಈ ಮಣ್ಣಿನ ಮಗ ಆಗಿ ನಿಮ್ ಮುಂದೆ ಬಂದಿದ್ದೀನಿ. ತುಂಬಾ ಅದ್ಭುತವಾದ ಸಿನಿಮಾ ಮಾಡಿದೀವಿ. ಟ್ರೈಲರ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಫಸ್ಟ್ ನಮ್ ಕೆಲಸ ಮಾಲೂರ್ ಜನತೆಗೆ ತೋರಿಸಿ ಅದಾದ್ಮೇಲೆ ಮಾತಾಡ್ಬೇಕು ಅಂತಾನೆ ಇಷ್ಟು ದಿನ ವೆಯ್ಟ್ ಮಾಡ್ತಾ ಇದ್ದೆ. ಸೊ ಇನ್ನೇನು ಫೆಬ್ರವರಿ 20 ಕೆಲವೇ ದಿನಗಳು ಉಳಿದಿದೆ. ಸೊ ಅದಕ್ಕೋಸ್ಕರ ನಮ್ದೆಲ್ಲ ಟ್ರೈಲರ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಎಲ್ಲಾನು ಯೂಟ್ಯೂಬ್ ಅಲ್ಲಿ ಇದೆ. ಆಲ್ಫಾ ಕನ್ನಡ ಸಿನಿಮಾ ಅಂತ ಹೊಡೆದ್ರೆ ಎಲ್ಲಾನು ನಿಮ್ಗೆ ಸಿಗುತ್ತೆ. ಸೊ ದಯಮಾಡಿ ನೋಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಾನು ನಿಮ್ಮೂರಿನ ಹುಡುಗ, ಮಾಲೂರ್ ನನಗೆ ತುಂಬಾನೇ ಕೊಟ್ಟಿದೆ. ಸೊ ಈಗ ಮಾಲೂರ್ಗೆ ನನ್ನ ಕಡೆಯಿಂದ ಏನಾದ್ರೂ ಒಂದು ಒಳ್ಳೆ ಹೆಸರು ತರಬೇಕು ಅಂತ ಒಳ್ಳೆ ಪ್ರಯತ್ನವನ್ನ ಮಾಡಿ ಇಷ್ಟು ಒಳ್ಳೆ ಸಿನಿಮಾ ತೆಗೆದಿದ್ದೀವಿ. ಇಡೀ ಕರ್ನಾಟಕದಲ್ಲಿ ಫೆಬ್ರವರಿ 20ಕ್ಕೆ ರಿಲೀಸ್ ಆಗ್ತಾ ಇದೆ. ನೂರಾರು ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಅದೊಂದು ಸಾಧನೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಲ್ಲಿ ಮನಿಯಪ್ಪನಹಳ್ಳಿ ಅಂತ ಒಂದು ಚಿಕ್ಕ ಗ್ರಾಮದಲ್ಲಿ ಒಬ್ಬ ರೈತರ ಕುಟುಂಬದಿಂದ ಹುಟ್ಟಿರೋ ಒಬ್ಬ ಹುಡುಗ ಇವತ್ತು ಕರ್ನಾಟಕದಾದ್ಯಂತ ಫೆಬ್ರವರಿ 20ಗೆ ರಿಲೀಸ್ ಆಗ್ತಾ ಇದೆ ಸಿನಿಮಾ, ಒಬ್ಬ ಸಿನಿಮಾ ಹೀರೋ ಆಗಿ. ಅದೇ ತರ ನಮ್ ಟೀಸರ್ ಟ್ರೈಲರ್ ನೋಡಿ. ಕನ್ನಡ ಸಿನಿಮಾ ಹೊಸಬರಿಗೆ ಕರ್ನಾಟಕನಲ್ಲಿ ರಿಲೀಸ್ ಮಾಡೋದೇ ಕಷ್ಟ. ಬಟ್ ನಮ್ ಟೀಸರ್ ಟ್ರೈಲರ್ ಅದ್ರದ್ದು ಕಾನ್ಫಿಡೆನ್ಸ್ ನೋಡಿ ಆಂಧ್ರ ಪ್ರದೇಶ, ತೆಲಂಗಾಣ ಅದರಲ್ಲೂ ಡಿಸ್ಟ್ರಿಬ್ಯೂಟರ್ಸ್ ಬಂದು ಅಲ್ಲೂ ನೂರಾರು ಚಿತ್ರಮಂದಿರಗಳಲ್ಲಿ ಸೇಮ್ ಡೇಟ್ಗೆ ರಿಲೀಸ್ ಮಾಡ್ತಾ ಇದ್ದಾರೆ. So south India full release ಆಗ್ತಾ ಇದೆ. ದಯಮಾಡಿ ಫೆಬ್ರವರಿ 20 ಎಲ್ಲರೂ ಥಿಯೇಟರ್ಸ್ ಬಂದು ನೋಡಿ. ಈ ಮಹಾಶಿವರಾತ್ರಿ ಹಬ್ಬದ ದಿನ ನನ್ನ ಸಿನಿಮಾ ಪ್ರಮೋಟ್ ಮಾಡ್ತಾರ, ತುಂಬಾ ಖುಷಿ ಆಗ್ತಿದೆ. ಸೊ ಇದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ತುಂಬಾ thanks. Special ಆಗಿ ನಂಜೇಗೌಡ ಸರ್ಗೆ, sir, thank you so much. ನಿಮ್ಮ ಸಪೋರ್ಟ್ ತುಂಬಾ ಬೇಕಾಗಿದೆ ಸರ್. ಆಲ್ರೆಡಿ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ಫೆಬ್ರವರಿ 20ಕ್ಕೆ ದಯಮಾಡಿ ನೀವು ಸಿನಿಮಾ ನೋಡ್ತೀರಾ ಅಂತ ಅನ್ಕೊಂತಾ ಇದ್ದೀನಿ. Thank you so much. ಎಲ್ಲರೂ 20th ಚಿತ್ರಮಂದಿರಕ್ಕೆ ಬಂದು ನೋಡಿ. ನೀವು ಮಾಡೋ ಸೌಂಡು ಇಡೀ ಕರ್ನಾಟಕ ಸೌಂಡ್ ಆಗ್ಬೇಕು. ನಿಮ್ಮ ಮಾಲೂರು ಹುಡುಗನ್ನ, ನಿಮ್ಮ ಮಾಲೂರು ಪವರ್ ತೋರಿಸ್ಬೇಕು ಅಂತ ಕೇಳ್ಕೊಂತಾ ಇದ್ದೀನಿ. Thank you, thank you so much.